ಆಮೇಲೆ ನನಗೆ ಗೊತ್ತಿಲ್ಲ, ಮೆಜೆಸ್ಟಿಕ್ ಅನ್ನೋದೇ ಗೊತ್ತಿಲ್ಲ. ಏನು ಒಂದು ಬಸ್ಸು ಹೋದಕ್ಕೂ ಬರಲ್ಲ, ಬದ ಬರೋಕ್ಕೂ ಬರಲ್ಲ ನಮಗೆ. ನಮ್ಮ ಫ್ರೆಂಡ್ ಕರ್ಕೊಂಬಂದರು.
ಹ್ಞೂ.
ನಮ್ಮ ಫ್ರೆಂಡ್ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೆ ಅಂದರೆ, ಏ ಬಾ ಬೆಂಗಳೂರಲ್ಲಿ ಹುಡುಗಿ ಹುಡುಗಿ ಬೆಂಗಳೂರಲ್ಲಿ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ನಾವು, ಬಾ ಹೋಗೋಣ ಬೆಂಗಳೂರಿಗೆ, ಇಷ್ಟು ಕಷ್ಟ ಈ ಊರಲ್ಲಿ ಯಾಕೆ ಇರ್ತೀಯ, ಆಮೇಲೆ ಇದೇ ಎಚ್ ಐ ವಿ ಪ್ರಾಜೆಕ್ಟಲ್ಲಿ ನಿನಗೆ ಕೊಡೋದು ಮೂರು ಸಾವಿರ ರೂಪಾಯಿ ಎತ್ಲಾಗೂ ಸಾಲಲ್ಲ, ಬೆಂಗಳೂರಿಗೆ ಬಾ ಹೋಗೋಣ, ಒಳ್ಳೊಳ್ಳೆ ಸಂಪಾದನೆ ಮಾಡ್ಬೋದು ನಾವು, ಏನೋ ನಾವು ನಾಲ್ಕು ಜನಗಳು ಮಧ್ಯೆ ನಾವು ಬದುಕ್ಬೋದು ಅಂತ ಹೇಳ್ಬಿಟ್ಟು ಅವರು ಕರ್ಕೊಬಂದರು ನಮ್ಮ ಫ್ರೆಂಡು.
ಹುಡುಗನ ಹುಡುಗಿನ? ಹ್ಞೂ.
ನಿನಗೆ ಬಟ್ಟೆಗೂ ಸಾಲಲ್ಲ, ಏನಕ್ಕೂ ಸಾಲಲ್ಲ, ಮೂರು ಸಾವಿರ ರೂಪಾಯಿ ಏನಕ್ಕಾಗುತ್ತೆ, ಬಾ ಹೋಗೋಣ ಅಂತ ಕರ್ಕೊಂಬಂದರು. ನಾನು ಮೆಜೆಸ್ಟಿಕ್ಕಿಗೆ ಬಂದೆ. ನಮ್ಗೆ ಯಾವ ಏರಿಯಾ ಹೋಗ್ಬೇಕಂತ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ, ಎಲ್ಲಾದರೂ ನಿಂತ್ಕೊಂಡ್ರೆ ಸಾಕು ಎಲ್ಲ ಜನ ಮುಸುರ್ಕೊಳ್ಳೋರು, ಬರೀ ನೋಡೋರ ಹೊರ್ತಾಗು ಏನು ಬಂದಿದ್ಯಮ್ಮ, ಏನು ನಿನ್ನ ಕಷ್ಟ ಅಂತ ವಿಚಾರಿಸೋರು ಯಾರೂ ಇರಲಿಲ್ಲ. ನಮಗೆ ಭಯ, ಎಲ್ಲಿ ಹೋಗ್ಬೇಕಂತಲೇ ನಮಗೆ ಗೊತ್ತಿರಲಿಲ್ಲ. ಆವಾಗ ನಮ್ಮ ಫ್ರೆಂಡ್ ಏನು ಮಾಡಿದ್ರು, ನನಗೆ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ರು ಅವರು.
ಹೌದಾ?
ಹಾಂ, ಒಂದು ಇದಕ್ಕೆ ಒಂದು ಕಸ್ಟಮರ್ನ ಪಿಕಪ್ ಮಾಡಿದ್ರು ಅಲ್ಲಿ ಮೆಜೆಸ್ಟಿಕ್ಕಲ್ಲಿ.
ಅವರು ಆ ವೃತ್ತಿ ಲೈಂಗಿಕ ವೃತ್ತಿಲಿ ಹಳಬರಾಗಿದ್ರು ಅವರು.
ಹಾಂ, ಹಳುಬ್ರಿದ್ರು, ನನಗೆ ಗೊತ್ತಿರಲಿಲ್ಲ ಅವ್ರು ಹಳುಬ್ರಿದ್ರು ಅಂತಲೂ ನನಗೆ ಗೊತ್ತಿರಲಿಲ್ಲ.
ಹ್ಞೂ. ಗೊತ್ತಿರಲಿಲ್ಲ.
ಅವರೇ ಪಿಕಪ್ ಮಾಡಿದ್ರು ಕಸ್ಟಮರ್ನ. ಆಮೇಲೆ ರೂಮಿಗೆ ಕರ್ಕೊಂಡೋದ್ರು. ರೂಮಿಗೆ ಬಿಟ್ಬಿಟ್ಟು ದುಡ್ಡು ತೊಗೊಂಡು ಹೊಂಟೇ ಹೋದ್ರು ಅವರು. ನಾವು ಹಾಂ ಬಿಟ್ಬಿಟ್ಟು ಅವ್ರು ಹೊಂಟೋಗ್ಬಿಟ್ರು.
ನಿಮ್ಮನ್ನು ರೂಮಿಗೆ ಬಿಟ್ಟು. ಹ್ಞೂ.
ಎಲ್ಲಿ ಹೋಗ್ಬೇಕಂತಲೇ ನಂಗೆ ಗೊತ್ತಾಗಿಲ್ಲ.